ಹಲೋ ಗೆಳೆಯರೇ, ನಮಸ್ಕಾರ. ನಾವು ಮೊನ್ನೆ ಒಂದು ಡೈರಿ ಫಾರಮ್ಗೆ ವಿಸಿಟ್ ಮಾಡಿದ್ವಿ. ಇಲ್ಲೇ ನಮ್ಮ ಹತ್ರದಲ್ಲಿದೆ, ನಮ್ಮೂರಿಂದ. ಸೊ ಅವರು ಶೆಡ್ನ ನಾರ್ಮಲ್ಲಾಗಿ ಸಿಂಪಲಾಗಿ ಮಾಡಿದ್ದಾರೆ. ಒಂದು 2ರಿಂದ 3 ಲಕ್ಷ ಶೆಡ್ಡಿಗೆ ಖರ್ಚಾಗಿದೆ. ಆಮೇಲೆ 8ರಿಂದ 9 ಆಕಳ ಸಾಕ್ತಿದ್ದಾರೆ. ಪ್ರೆಸೆಂಟ್ಲಿ ಅವರು ಸ್ಟಾರ್ಟ್ ಮಾಡಿದ್ದು 5 ಆಕಳಿಂದ ಸ್ಟಾರ್ಟ್ ಮಾಡಿದ್ರಂತೆ. ಅವ್ರು ಅವಾಗ 70ರಿಂದ 80 ಲೀಟ್ರ್ ಒಂದು ಹೊತ್ತಿಗೆ ಹಾಲು ಹಾಕ್ತಿದ್ರು ಅಂತ ಹೇಳಿದರು. ಎಲ್ಲ HF ಬ್ರೀಡ್ಗಳನ್ನೇ ಪ್ರಿಫರ್ ಮಾಡ್ತಾರೆ. ಅದಾದಮೇಲೆ ಈ ಬೇಸಿಗೆ ಇರೋದ್ರಿಂದ ಅವರು ಫ್ಯಾನ್ ಅಳವಡನೆ ಮಾಡಿದ್ದಾರೆ. ಸೊ ಆಕಳಿಗೆ ತಂಪಾಗಿರಲಿ ಅಂತ. ಸೊ ಲಿಟ್ರಲ್ಲಿ ಅವರು ಫೀಡ್ ಏನು ಹಾಕ್ತಾರೆ ಅಂತಂದರೆ, ನಮ್ಮದು ಲೋಕಲಲ್ಲಿ ಡೈರಿಲಿ ಯಾವ್ಯಾವ ಫೀಡ್ ಕೊಡ್ತಾರಲ್ಲ ಅದೇ ಫೀಡನ್ನ ಅವರು ಯೂಸ್ ಮಾಡ್ತಾಯಿದ್ದಾರೆ. ಅದಾದಮೇಲೆ ಸೈಲೇಜ್ ಅವರು ತುಂಬ ಯೂಸ್ ಮಾಡ್ತಾಯಿಲ್ಲ. ಯಾಕೆ ಅಂತಂದರೆ ಸೈಲೇಜು 9 ರೂಪಾಯಿ ಕೆಜಿ ಇರೋದ್ರಿಂದ ಅಲ್ಲಿಗೆ ಅಲ್ಲಿಗೆ ಖರ್ಚಾಗುತ್ತೆ ಅಂದ್ಕೊಂಡು ಅವರು ಸೈಲೇಜ್ ಏನು ಯೂಸ್ ಮಾಡ್ತಾಯಿಲ್ಲ.
ನೋಡಿ, ಇವತ್ತು ಬಂದಿರೋ ಮಳೆ ನಮ್ಮೂರಲ್ಲಿ.
ಅವರ ತೋಟದಲ್ಲೇ ಹಸಿ ಮೇವು ಬೆಳೆದು ಅದೇ ಹಸಿ ಮೇವನ್ನ ಅವರು ಆಕಳಿಗೆ ಪೂರೈಕೆ ಮಾಡ್ತಿದ್ದಾರೆ.
ನಮ್ಮದೇ ತೋಟ.
ಸೊ ಲಿಟ್ರಲಿ ಅವ್ರ ಪ್ರಕಾರ ಅವರಿಗೆ ಲಾಭ ಆಗ್ತಾ ಇದೆ. ಇವಾಗ 1 ಲೀಟರ್ಗೆ 28ರಿಂದ 30 ರೂಪಾಯಿ ಅವರಿಗೆ ಸಿಗುತ್ತಂತೆ. ಸೊ ಓವರಾಲ್ ಚೆನ್ನಾಗಿದೆ. ಎಲ್ಲ HF ಬ್ರೀಡ್ನೇ ಕೂಡ ಅವ್ರು ಪ್ರಿಫರ್ ಮಾಡಿದ್ದಾರೆ.
ನೋಡಿ ಯಾವ ರೀತಿ ಹೋಗ್ತಾ ಇದೆ ನೀರು.
ಅದಾದಮೇಲೆ ಅವರು ಎಲ್ಲಿ ಆಕಳನ್ನು ಪರ್ಚೇಸ್ ಮಾಡಿದರು ಅಂತಂದರೆ ಅವರು ರಾಮನಗರ ಸಜೆಸ್ಟ್ ಮಾಡಿದರು. ರಾಮನಗರದಲ್ಲಿ ಚೆನ್ನಾಗಿರುತ್ತೆ ಹಸುಗಳು ಎಲ್ಲ. ಸೊ ಯಾರು ಅಲ್ಲಿ ತುಂಬ ಪರಿಚಯ ಇರ್ತಾರಲ್ಲ ಅವ್ರ ಹತ್ರ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿಂದ ನಾವು ಆಕಳ ಪರ್ಚೇಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸಜೆಸ್ಟ್ ಮಾಡಿದರು.
ನೋಡಿ, ಇದು ಇವತ್ತಿನ ಮಳೆ ನಮ್ಮೂರಲ್ಲಾಗಿರೋದು, ಯಾವ ರೀತಿ ಮಳೆ ಆಗಿದೆ ಅಂತ. ನೋಡಿ ನೀರು ಹೆಂಗಾಗಿದೆ. ಓಹೋ, ಹಲೋ ಚಂದ್ರಣ್ಣ, ಏನು ಇಷ್ಟು ಬೇಗ ಬಂದುಬಿಟ್ಟಿದ್ದೀರಾ? ಯಾಕೆ ಗುರು ಇಷ್ಟು ಬೇಗ ಬಂದುಬಿಟ್ಟಿದ್ಯಾ?
ಇಷ್ಟೇ ಲಿಟ್ರಲಿ ಡೈರಿ ಫಾರ್ಮಿಂಗಲ್ಲಿ ಡೈರಿ ಫಾರ್ಮಿಂಗಿಂದ ನಮಗೆ ಲಾಭ ಬರುತ್ತೆ.
ಯಾಕೋ ಚಂದ್ರ ಬೇಗ ಬಂದಿದ್ದಾನೆ.
ಬಟ್ ಆದರೆ dedication ಇರಬೇಕು, ಅಷ್ಟೇ ಕೆಲಸ ಇರಬೇಕು. ಅದಾದಮೇಲೆ ಇನ್ನೊಂದು ಅವ್ರು ಹೇಳಿದರು, ಅವರು ಒಬ್ಬ ಕೂಲಿ ಕಾರ್ಮಿಕನ ಇಟ್ಟಿದ್ದಾರೆ, ಅವನಿಗೆ ತಿಂಗಳ 20,000 ರೂಪಾಯಿ ಕೊಡ್ತಾರೆ.
ಲಿಟ್ರಲಿ ನಮ್ಮ ತೋಟ ನೋಡಿ ಯಾವ ರೀತಿ ಆಗ್ಬಿಟ್ಟಿದೆ
ಅವ್ರಿಗೆ ತಿಂಗಳ 20,000 ಮತ್ತು ಅದು ಫೀಡಿಗೆ ಖರ್ಚು ಕಳೆದು ಎಷ್ಟು ಉಳಿಯುತ್ತೆ ಅವರಿಗೆ. ಸೊ ಅವ್ರು ಏನಕ್ಕೆ 9-10 ಆಕಳ ಇಟ್ಟು ಇನ್ನೂ ಮಾಡ್ತಿದ್ದಾರೆ ಅಂತಂದರೆ ಡೆಫಿನೆಟ್ಲಿ ಅದರಿಂದ ಲಾಭ ಬರ್ತಾ ಇದೆ ಅಂತಲೇ ಅರ್ಥ.
ಮಳೆ ಬಂದಮೇಲೆ.
ಸೊ ಲಾಭ ಇಲ್ದಂಗೆ ಯಾರೂ ಏನೂ ಮಾಡಲ್ಲ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಡೈರಿ ಫಾರ್ಮಿಂಗ್ ಯಾರಾದರೂ ಮಾಡೋರಿದ್ದರೆ ಫಸ್ಟು ಬ್ರೀಡ್ ಅಂದರೆ ನೀವು ಯಾವುದು ಆಕಳ ಸಾಕ್ತೀರಾ, ಶೆಡ್ ಮಾತ್ರ ದುಂದು ವೆಚ್ಚ ಮಾಡಬಾರ್ದು. ಶೆಡ್ಡಲ್ಲಿ ಸಿಂಪಲ್ಲಾಗಿ ಶೆಡ್ ಮಾಡ್ಕೊಳ್ಳಿ. ಆಕಳದ ಮೇಲೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಿ ಲಾಭ ಪಡೀರಿ ಅಷ್ಟೇ. ಧನ್ಯವಾದಗಳು ಎಲ್ಲರಿಗೂ, ನಮಸ್ಕಾರ.